ತಂದೆ ಗಣೇಶ, ಈಗೇಕೆ ಈ ರೈತನ ರೈತನಿಗೆ ಕೊಟ್ಟ ಶಿಕ್ಷೆ? ಸುಳ್ಳಿನ ಮೇಲೆ ಸುಳ್ಳು ಸೃಷ್ಟಿಸಿ ಕಳ್ಳರಂತೆ ಕಾಡುವ ಜನರನ್ನು ಕಣ್ಣು ತೆರೆದು ನೋಡಪ್ಪ ಗಣೇಶ. ನನ್ನ ಹೆಂಡತಿಯನ್ನು ಕಳೆದುಕೊಂಡು, ನನ್ನ ತಮ್ಮನ ಹೆಂಡತಿ ಅಪವಾದ ಹೊತ್ತುಕೊಂಡು ಈತ ನನ್ನ ಮಗನನ್ನು ಕಟ್ಟಿಕೊಂಡು ಎಣ್ಣೆ ಮುಂದೆ ಹೇಗೆ ಜೀವನ ಸಾಗಿಸಲಿ ಗಣೇಶಪ್ಪ?
ನಾವು ಬದುಕಲಿಕ್ಕೆ ಏಕೆ ಚಿಂತೆ ಮಾಡುತ್ತಿರುವೆಯಪ್ಪ? ನಾನು ಇದೇ ಊರ ಜನರ ಬೂಟ್ ಪಾಲಿಶ್ ಮಾಡಿ ನಿನ್ನನ್ನು ಬದುಕಿಸಿಕೊಳ್ಳುತ್ತೇನೆ.
ಬೇಡ ಕಂದ, ಬೇಡ. ನೀನು ಬೋಟ್ ಪಾಲಿಸ್ ಮಾಡುವುದು ಬೇಡ ಕಂದ. ಪಾಲಿಗೆ ಬಂದದ್ದು ಪಂಚಾಮೃತವೆಂದು ತಿಳಿದು ಇಬ್ಬರು ವಿಷ ತೆಗೆದುಕೊಂಡು ಸತ್ತು ಹೋಗೋಣ ಕಂದ. ಸತ್ತು ಹೋಗೋಣ.
ಅಪ್ಪ, ಚಿಕ್ ಚಿಕ್ಕಮ್ಮ ಕೊಟ್ಟ ಅಪವಾದವನ್ನು ಹೊತ್ತುಕೊಂಡು ಸತ್ತರೆ ದ್ರೋಹಿಗನ್ನುತ್ತಾರಪ್ಪ ಈ ಸಮಾಜ. ನಮ್ಮ ಸತ್ಯವನ್ನು ಕೈ ಎತ್ತಿ ತೋರಿಸೋಣಪ್ಪ ಈ ಸಮಾಜದಲ್ಲಿ.
ನಿಜ ಕಂದ, ನಿಜ. ನೀ ಆಡಿದ ಮಾತನ್ನು ಈ ಜನರ ಮುಂದೆ ಕೈ ಎತ್ತಿ ತೋರಿಸಬೇಕಾದರೆ ನಾವು ಈ ಸಮಾಜದಲ್ಲಿ ಬದುಕಲೇಬೇಕು ಕಂದ, ಬದುಕಲೇಬೇಕು. ನಡೆ ಕಂದ ನಡೆ, ಎಲ್ಲಿಗಾದರೂ ಹೋಗಿ ಕೂಲಿ ಮಾಡಿ ತಿರುಗಿ ತಿನ್ನಲಿಕ್ಕೆ ಏನಾದರೂ ತರುತ್ತೇನೆ ಕಂದ, ತರುತ್ತೇನೆ.
ಅಪ್ಪ, ಬಹುದೂರ ನಡೆಯಲಿಕ್ಕೆ ನನ್ನ ಹತ್ತಿರ ಶಕ್ತಿ ಇಲ್ಲ, ಏಕೆಂದರೆ ಹೊಟ್ಟೆ ತುಂಬಾ ಹಸಿವಾಗಿದೆ.
ಅಯ್ಯೋ ಮಗನೇ, ಈ ರೈತನೇ ರಾಷ್ಟ್ರದ ಬೆನ್ನೆಲುಬು ಎಂದು.
ಕೂಗಿ ಹೇಳುವ ಈ ಜನ. ಇದೇ ಈ ರೈತನ ಪರಿಸ್ಥಿತಿ ನೋಡಿ. ಯಾರು ಕೊಡುತ್ತಾರಪ್ಪ ಈ ಪರದೇಶಿಗಳಿಗೆ ಅನ್ನ? ಈಗ ಎಲ್ಲಿಯಾದರೂ ಹೋಗಿ ಕೂಲಿ ಮಾಡಿ ನಿನಗೆ ತಿನ್ನಲಿಕ್ಕೆ ಏನಾದರೂ ತರುತ್ತೇನೆ ಕಂದ.
ಬೇಡಪ್ಪ ಬೇಡ, ನೀನು ಕೆಲಸಕ್ಕೆ ಹೋಗುವುದು ಬೇಡ. ಏಕೆಂದರೆ ಇಂದಿಗೆ ಎರಡು ದಿನವಾಯಿತು ನೀನು ಕೂಡ ಊಟವನ್ನು ಮಾಡಿಲ್ಲ.
ಅಯ್ಯೋ ಮಗನೇ,
ಕೆಲಸಕ್ಕೆ ಹೋದರೆ ಶಕ್ತಿ ಎಲ್ಲಿಂದ ಬರ್ಬೇಕಪ್ಪ, ಎಲ್ಲಿಂದ ಬರ್ಬೇಕು? ಈ ಸಮಾಜದ ರೈತರೇ ನಮ್ಮ ದೇವರು. ಇವರಲ್ಲಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸಿಕೊಳ್ಳೋಣಪ್ಪ, ಹೊಟ್ಟೆ ತುಂಬಿಸಿಕೊಳ್ಳೋಣ.
ಬೇಡಪ್ಪ ಬೇಡ, ನೀನು ಭಿಕ್ಷೆ ಬೇಡುವುದು ಬೇಡ. ತಂದೆ ಗಣೇಶ, ಇದೇನಪ್ಪ ನಿನ್ನ ಲೀಲೆ? ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗುವಿಗೆ ಅನ್ನ ಹಾಕದಂತೆ ಮಾಡಿದೀಯ ಗಣೇಶ, ಅನ್ನ ಹಾಕದಂತೆ ಮಾಡಿದೀಯ ಗಣೇಶ.
ಅಪ್ಪ, ನಮ್ಮ ಹಣೆ ಬರಕ್ಕೆ ಯಾರಪ್ಪ ಹೊಣೆ? ಇದೇ ರೈತರಲ್ಲಿ ಭಿಕ್ಷೆ ಬೇಡುವುದೇ ಲೇಸು.
ಬೇಡ ಕಂದ.
ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ, ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ.
ಇದೆಂತ ರೈತಗೆ ಕೊಟ್ಟ ಸೆಟ್ಟು.
ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈ ಚಾಚಿ ಬೇಡಿದರಿಲ್ಲಿ ಕಾಸುಂದ ನೀಡುವರಿಲ್ಲಿ, ಕಾಸುಂದ ನೀಡುವರಿಲ್ಲಿ. ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ, ನಿಮ್ಮಂತ ದಾತರೇ ನಮಗೆಲ್ಲ ಆಸರೆ. ನೀವೇ ದೂರಾದರೆ ಗತಿಯಾರು ದೇವರೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸುಂದ ನೀಡು ಶಿವನೇ, ಕಾಸುಂದ ನೀಡು ಶಿವನೇ. ಈ ನಮ್ಮ ನಾಡಿನಲ್ಲಿ ಕೆಂಪಂಡಿ ತೋಟದಲ್ಲಿ, ಈ ನಮ್ಮ ನಾಡಿನಲ್ಲಿ ಕೆಂಪಂಡಿ ತೋಟದಲ್ಲಿ ಕೈ ಚಾಚಿ ಬೇಡಿದರಿಲ್ಲಿ ಕಾಸುಂದ ನೀಡುವರಿಲ್ಲಿ, ಕಾಸುಂದ ನೀಡುವರಿಲ್ಲಿ. ನಿಮ್ಮಂತ ದಾಸರೇ ನಮಗೆಲ್ಲ ಆಸರೇ, ನೀವೇ ದೂರಾದರೆ ಗತಿಯಾರು ದೇವರೇ.
ಅಪ್ಪ, ಇದೇನಪ್ಪ ಕುಮಾರನನ ಕೈಯಲ್ಲಿ ತಟ್ಟೆ?
ಯಾರಪ್ಪ ನೀನು?
ಅಪ್ಪ, ನಾನಪ್ಪ ನಿಮ್ಮ ಮಗ ವಿಕ್ರಮ.
ಮಗ ವಿಕ್ರಮ, ಈಗೇಕೆ ಜೈಲಿನಲ್ಲಿ ಎಷ್ಟೊಂದು ಸೋತು ಹೋಗಿದ್ಯೋ ಕಂದ, ಸೋತು ಹೋಗಿದ್ದೀಯಾ ನೀನು. ಜೈಲಿನಲ್ಲಿ ಎಷ್ಟೋ ದಿನ ಗತಿಸಿ ಹೋದ ಕಾರಣ ನಿನ್ನ ಮುಖದ ಗುರುತು ನನಗೆ ಸಿಗುತ್ತಿಲ್ಲಪ್ಪ, ಸಿಗುತ್ತಿಲ್ಲ. ಅಂದ ಹಾಗೆ ಜೈಲಿನಿಂದ ಬಿಡುಗಡೆಯಾಗಿ ಬಂದೇನಪ್ಪ ವಿಕ್ರಮ?
ಹೌದಪ್ಪ, ಈಗ ತಾನೇ ಜೈಲಿನಿಂದ ಬಿಡುಗಡೆಯಾಗಿ ಬಂದೆಪ್ಪ. ಇದೇನಪ್ಪ ನಿನ್ನ ರೂಪ?
ಏನೆಂದು ಹೇಳಲಿ ವಿಕ್ರಮ್?
ಅಪ್ಪ.
ಕುಮಾರನನ್ನು ಕರೆದುಕೊಂಡು ಹೀಗೇಕೆ ಬೀದಿ ಬೀದಿಯಲ್ಲಿ ಅಲೆಯುತ್ತೀರಿ ಅಪ್ಪ?
ಏನೆಂದು ಹೇಳಲಿ ವಿಕ್ರಮ್, ಅದೊಂದು ದೊಡ್ಡ ಕತೆ.
ನನ್ನ ಮುಂದೆ ಹೇಳದೆ ಇನ್ಯಾರ ಮುಂದೆ ಹೇಳು ಅಪ್ಪ, ಬೇಗನೆ ಹೇಳು.
ವಿಕ್ರಮ, ಒಂದು ದಿನ ನನ್ನ ತಮ್ಮನ ಹೆಂಡತಿ ಆ ನಂಜೇಗೌಡನ ಜೊತೆ ಚಕ್ಕಂದ ಓಡುತ್ತಿರುವುದನ್ನು ನೋಡಿ ನಾನು ಅವಳನ್ನು ಶೆಟ್ಟು ತಾಳಲಾರದೆ ಅವಳಿಗೆ ಕುತ್ತಿಗೆ ಕೈ ಹಾಕಿದೆ. ನನ್ನ ತಮ್ಮ ಬಂದಾಗ
ಏನು ಹೇಳಿದಳಪ್ಪ ಸರೋಜ?
ನನ್ನ ನನ್ನ ತಮ್ಮನ ಹೆಂಡತಿ ಏನು ಹೇಳಿದಳೆ ಗೊತ್ತಾ?
ಏನು ಹೇಳಿದಳಪ್ಪ?
ನಾನೇ ಬಲಾತ್ಕಾರ ಮಾಡಲು ಬಂದಿದ್ದಾನೆಂದು ಸುಳ್ಳು ಹೇಳಿಬಿಟ್ಟಳಪ್ಪ, ಸುಳ್ಳು ಹೇಳಿಬಿಟ್ಟಳು. ಅದನ್ನು ನಿಜವೆಂದು ತಿಳಿದು ನನ್ನ ತಮ್ಮ ಈ ನನ್ನ ಚಿಕ್ಕ ಕಂದ ನನ್ನ ನೋಡದೆ ನಮ್ಮಿಬ್ಬರನ್ನು ಮನೆಯಿಂದ ಹೊರ ನೂಕಿದ್ದಾನಪ್ಪ, ಹೊರ ನೂಕಿದ್ದಾನೆ.
ಅಪ್ಪ, ಇಂಥ ಅವಮಾನವನ್ನು ಹೊತ್ತುಕೊಂಡು ಮರಳಿ ಆ ಮನೆಗೆ ಹೋಗುದು ಬೇಡಪ್ಪ, ಬೇಡ. ಇದೇ ನಿನ್ನ ಕಾಡಿನ ಗುಡಿಸಲಲ್ಲಿ ಹೋಗಿ ಬದುಕೋಣ ನಡೆ ಅಪ್ಪ, ನಡೆ
ನಡೆ ವಿಕ್ರಮ, ಹೋಗೋಣ.
ನಡೆ ಕುಮಾರ, ನಡೆ.